ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಯಜಮಾನ ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಂಚಿಕೆ ಮೊದಲಿಗೆ ನೋಡೋದಾದ್ರೆ ರಾಘು ಝಾನ್ಸಿನ ಡ್ರಾಪ್ ಮಾಡೋಕೆ ಅಂತ ಹೋಗ್ತಾ ಇರ್ತಾನೆ. ಅಂದ್ರೆ 6 ಗಂಟೆಗೆ ಅವಳನ್ನ ಮನೆಗೆ ಬಿಟ್ಟು ಬರ್ಬೇಕಲ್ವಾ, ಸೊ ಅದಕ್ಕೋಸ್ಕರ ಹೋಗ್ತಾ ಇರ್ತಾನೆ. ಸಡನ್ಲಿ ರಾಘು ಹತ್ರ ಇರೋ ಪರ್ಸು ಕೆಳಗಡೆ ಬಿತ್ತೋಗುತ್ತೆ. ಆಗ ಸಡನ್ಲಿ ಅದನ್ನ ಹಿಂದ್ಗಡೆ ಇಬ್ಬರು ವ್ಯಕ್ತಿಗಳು ನೋಡ್ತಾರೆ. ಸರ್ ಸರ್ ಅಂತ ಕೂಗಿದ್ರು. ರಾಘು ತಿರುಗಿ ನೋಡದೆ ಮುಂದ್ಗಡೆ ಹೋಗ್ತಾನೆ. ಆಗ ಅವರಿಬ್ರು ಪರ್ಸ್ನ ಓಪನ್ ಮಾಡಿ ನೋಡಿದಾಗ ಝಾನ್ಸಿ ಫೋಟೋ ಅದ್ರಲ್ಲಿರುತ್ತೆ. ಆಗ ಝಾನ್ಸಿ ಅವ್ರ ಮುಂದೆನೆ ಹೋಗ್ತಾ ಇರೋದನ್ನ ನೋಡಿ, ಮೇಡಮ್ ಇಲ್ಲಿ ನೋಡಿ, ನಿಮ್ ಯಜಮಾನ್ರು ಪರ್ಸ್ನ ಬಿಟ್ಟೋಗಿದ್ದಾರೆ, ಅದು ಬಿದ್ದೋಯ್ತು ಅಂತ ಹೇಳಿದಾಗ, ಏನು ನಮ್ಮ ಯಜಮಾನ್ರ, ಅದೇಗ್ರಿ ಹೇಳ್ತೀರಾ ಅಂತ ಹೇಳಿದಾಗ, ರೀ ಈ ಪರ್ಸಲ್ಲಿ ನಿಮ್ ಫೋಟೋ ಇದೆ, ಮತ್ತೆ ಅವ್ರು ನಿಮ್ ಗಂಡನೇ ಅಲ್ವಾ ಅಂತ ಹೇಳಿದಾಗ, ಅಂದ್ರೆ ಫೋಟೋ ಇಟ್ಕೊಂಡ್ ಮಾತ್ರಕ್ಕೆ ಯಾರ್ಯಾರ್ದು ಗಂಡ ಹೆಂಡತಿ ಆಗ್ಬಿಡ್ತಾರಾ, ಇಡಿಯಟ್ಸ್ ಏನೇನೋ ಮಾತಾಡ್ತೀರಾ ಅಂತ ಅನ್ಕೊಂಡು ಝಾನ್ಸಿ ಆ ಫೋಟೋನ ನೋಡ್ತಾಳೆ. ಇವನ್ಯಾಕೆ ನನ್ನ ಫೋಟೋ ಇಟ್ಕೊಂಡಿದ್ದಾನೆ ಅಂದ್ರೆ ಇವನೇನಾದ್ರು ಪ್ಲಾನ್ ಮಾಡ್ತಾ ಇದ್ದಾನಾ ಅಂತ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಆಗ ಅವರಿಬ್ರು, ನೋಡಿದೀಯಾ ಎಂತ ಕಾಲ ಬಂತು, ಅಲ್ಲ ಒಂದ್ ಹೆಣ್ಣಿನ ನಂಬ್ಸೋಕೆ ಅಂತ ಗಂಡಸರು ಏನೇನ್ ಪ್ಲಾನ್ ಮಾಡ್ತಾರೆ ಅಂತ, ಅಲ್ಲ ಯಾರು ಏನು ಅಂತ ಗೊತ್ತಿಲ್ಲದೆ ಅವ್ರ ಫೋಟೋನ ಇಟ್ಕೊಂಡು ಅವ್ರನ್ನ ಮರಳು ಮಾಡ್ಬೇಕು ಅಂತ ಎಷ್ಟು ಪ್ಲಾನ್ ಮಾಡ್ತಾ ಇದ್ದಾನೆ ನೋಡು, ಆಫ್ಟರ್ ಆಲ್ ಡ್ರೈವರ್ ಆಗಿ ಓನರ್ ಆಗೋ ಆಸೆ ಪಡ್ತಾ ಇದ್ದಾನೆ ಅಂತ ಮಾತಾಡ್ತಾ ಇರ್ತಾರೆ. ಇದನ್ನೆಲ್ಲ ಝಾನ್ಸಿ ಕೇಳಿಸ್ಕೊತಾ ಇರ್ತಾಳೆ. ಈ ಕಡೆ ತುಳಸಿ ಆಫೀಸಲ್ಲಿ ಶಿಫಾಲಿಗೆ ಫೋನ್ ಮಾಡಿರ್ತಾಳೆ. ಏನ್ ಶಿಫಾಲಿ, ಎಲ್ಲ ನಾವ್ ಅನ್ಕೊಂಡಿರೋ ತರನೇ ಆಯ್ತಾ, ಆ ಝಾನ್ಸಿ ರಾಘುನ ಒದ್ದು ಓಡಿಸಿದ್ಲಾ ಅಂತ ಕೇಳ್ತಾ ಇರುವಾಗ, ಮೇಡಮ್ ಅದ್ಯಾವ್ದು ಇಲ್ಲ ಮೇಡಮ್, ಬದ್ಲಾಗಿ ನನ್ಗೆ ಬೈದು ಉಗ್ದು ಉಪ್ಪು ಹಾಕಿದ್ರು, ಯಾಕಂದ್ರೆ ನಾವು ರೆಡ್ ಹ್ಯಾಂಡ್ ಆಗಿ ಅವ್ರ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ವಿ, ಆದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಹೆಸರು ಮಾತ್ರ ನಾನು ಹೇಳಿಲ್ಲ ಮೇಡಮ್, ನೀವು ಬಚಾವಾಗಿದ್ದೀರಾ, ನೀವೇನು ತಲೆ ಕೆಡ್ಸ್ಕೋಬೇಡಿ ಅಂತ ಹೇಳಿದಾಗ, ಹೌದಾ, ಅಲ್ಲ ಒಂದ್ ಕೆಲ್ಸ ಕೊಟ್ಟಿದ್ರೆ ಅದನ್ನ ನೀಟಾಗಿ ಮಾಡೋಕ್ ಬರಲ್ವಾ, ತಪ್ಪಾಯ್ತು ಮೇಡಮ್, ಅದೇನೋ ಮಾಡಕ್ ಹೋಗಿ ಏನೋ ಆಗ್ಬಿಡ್ತು, ಆದ್ರೆ ಆ ರಾಘು ತುಂಬಾನೇ ಬ್ರಿಲಿಯಂಟ್, ಅಲ್ಲ ಇದನ್ನ ನಿನ್ನಿಂದ ಯಾರು ಮಾಡಿಸ್ತಾ ಇದ್ದಾರೆ ಅಂತ ನಾ ಕಂಡು ಹಿಡಿದೇ ಹಿಡಿತೀನಿ ಅಂತ ಚಾಲೆಂಜ್ ಬೇರೆ ಮಾಡ್ಬಿಟ್ಟ, ನನಗಂತೂ ಭಯ ಆಗ್ತಿದೆ ಮೇಡಮ್, ಯಾವ್ದಕ್ಕೂ ನೀವು ಸ್ವಲ್ಪ ಹುಷಾರಾಗಿರಿ ಅಂತ ಶಿಫಾಲಿ ತುಳಸಿಗೆ ಹೇಳ್ತಾಳೆ. ಈ ಕಡೆ ಪ್ರಣವ್ ಏನೋ ಡೀಪ್ ಆಗಿ ಪ್ಲಾನ್ ಮಾಡ್ತಾ ಇರ್ತಾನೆ. ಆಗ ನಾಗಾರ್ಜುನ ಅಲ್ಲಿಗೆ ಬಂದು, ಏನ್ ಮಗನೇ ಏನು ಪ್ಲಾನ್ ಮಾಡ್ತಾ ಇದ್ದಾಗಿದೆ ಏನಪ್ಪಾ ಅಂತ ಕೇಳಿದಾಗ, ಅದು ಅಮ್ಮನಿಂದ ಅಂತೂ ಏನು ಮಾಡಕ್ ಆಗ್ತಾ ಇಲ್ಲ, ಹೇಗಾದ್ರೂ ಮಾಡಿ ಆ ಝಾನ್ಸಿನ ನಾನೇ ಪಡ್ಕೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀನಿ, ಒಂದು ಮಾಸ್ಟರ್ ಪ್ಲಾನ್ ಮಾಡಿದೀನಿ ಅಂತ ಹೇಳಿದಾಗ, ಓ ಹಾಗ, ನೀನೇ ಕ್ರಿಯೇಟ್ ಮಾಡಿ ಅದನ್ನ ವರ್ಕೌಟ್ ಮಾಡ್ತೀನಿ ಅಂದ್ರೆ ಆಗಲ್ಲ, ಏನ್ ಮಾಡ್ತೀಯೋ ನೋಡು ಅಂತ ಹೇಳಿದಾಗ ತುಳಸಿ ಅಲ್ಲಿಗೆ ಬರ್ತಾಳೆ. ಏನಪ್ಪಾ ಇಷ್ಟೊಂದು ಡೀಪ್ ಆಗಿ ಯೋಚನೆ ಮಾಡ್ತಾ ಇದೀಯ ಅಂದ್ರೆ ಏನಾದ್ರೂ ಪ್ಲಾನ್ ಮಾಡ್ತಾ ಇದೀಯಾ ಅಂತ ಅರ್ಥ, ಆ ಝಾನ್ಸಿನ ಹೊಲ್ಸ್ಕೊಳ್ಳೋದೇನಾದ್ರೂ ಇದ್ರೆ ಕಂಟಿನ್ಯೂ ಮಾಡು ಅಂತ ತಾಯಿ ಮಗನ್ಗೆ ಹೇಳ್ತಾಳೆ. ಈ ಕಡೆ ಝಾನ್ಸಿ ಮತ್ತು ರಾಯ್ ಕಾರ್ನಲ್ಲಿ ಬರ್ತಾ ಇರ್ತಾರೆ. ರಾಘು ಕಾರ್ನ ಡ್ರೈವಿಂಗ್ ಮಾಡ್ತಾ ಇರ್ತಾನೆ. ಆಗ ಸಡನ್ಲಿ ಝಾನ್ಸಿ ಕಾರ್ನ ಸ್ಟಾಪ್ ಮಾಡು ಅಂತ ಹೇಳ್ತಾಳೆ. ಯಾಕೆ ಮೇಡಮ್ ಇನ್ನೂ ಟೈಮ್ ಆಗಿಲ್ಲ, ಇವಾಗ್ಲೇ ಯಾಕೆ ಸ್ಟಾಪ್ ಮಾಡು ಅಂತ ಹೇಳ್ತಾ ಇದ್ದೀರಾ ಅಂತ ರಾಯ್ ಕೇಳಿದಾಗ, ನಾನು ಎಳ್ನೀರ್ ಕುಡಿಬೇಕು, ಅದಕ್ಕೆ ಎಳ್ನೀರ್ ಹತ್ರ ಸ್ಟಾಪ್ ಮಾಡಂದೆ, ಇಡಿಯಟ್, ಅಷ್ಟು ಅರ್ಥ ಆಗಲ್ವ ನಿಂಗೆ ಅಂತ ಝಾನ್ಸಿ ಬೈತಾಳೆ. ಕಾರಿಂದ ಕೆಳಗಡೆ ಇಳಿದ ಮೇಲೆ ರಾಘುಗೆ ಒಂಥರ ಖುಷಿ ಆಗ್ತಾ ಇರುತ್ತೆ. ಒಂದ್ ಸ್ಮೈಲ್ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾನೆ. ಏನ್ ಸಾರ್ ಈ ತರ ನಗ್ತಾ ಇದ್ದೀರಾ, ಏನ್ ಕಾರಣ ಅಂತ ಕೇಳ್ಬೋದಾ ಅಂತ ಹೇಳಿದಾಗ, ಮುಂಚೆ ಮೇಡಮ್ಗೆ ಎಲ್ಲ ನೆನಪಿದ್ದಾಗ ಇದೇ ಎಳ್ನೀರ್ ಅಂಗಡಿಗೆ ನಾವು ಎಳ್ನೀರ್ ಕುಡಿಯೋಕೆ ಬಂದಿದ್ವಿ, ಆದ್ರೆ ನೋಡಿ ಇವತ್ತು ಮೇಡಮ್ ಅವರು ತಾವಾಗೆ ನೆನಪು ಮಾಡ್ಕೊಂಡು ಇದೇ ಅಂಗಡಿಗೆ ಬಂದಿದ್ದಾರೆ, ಅದಕ್ಕೆ ಅದನ್ನೆಲ್ಲ ನೆನಪು ಮಾಡ್ಕೋತಾ ಇದ್ದೆ ಅಂತ ಹೇಳ್ತಾನೆ. ಆಗ ರಾಘು ಫ್ಲಾಶ್ ಬ್ಯಾಕ್ಗೆ ಹೋಗ್ತಾನೆ. ಆ ಫ್ಲಾಶ್ ಬ್ಯಾಕ್ ಅಲ್ಲಿ ಝಾನ್ಸಿ ಮತ್ತು ರಾಘು ಎಳ್ನೀರ್ ಕುಡಿಯೋಕೆ ಅಂತ ಬಂದಿರ್ತಾರೆ. ಆ ಎಳ್ನೀರ್ ಮಾರೋನ ಹತ್ರ ಹೋಗಿ ಝಾನ್ಸಿ ಒಂದ್ ಕಿವಿ ಮಾತನ್ನ ಹೇಳ್ತಾಳೆ. ಅಣ್ಣ ಹೇಗಿದ್ರು ಮಾಡಿ ನಾವಿಬ್ರು ಒಂದೇ ಎಳ್ನೀರಲ್ಲಿ ಎರಡು ಸ್ಟ್ರಾನ ಹಾಕೊಂಡು ಕುಡಿಯೋ ತರ ಏನಾದ್ರು ಪ್ಲಾನ್ ಮಾಡು ಅಂತ ಹೇಳಿ ಪ್ಲಾನ್ ಮಾಡಿಸ್ತಾಳೆ. ಆಗ ವ್ಯಕ್ತಿ ಒಂದೇ ಎಳ್ನೀರಿಗೆ ಎರಡು ಸ್ಟಾರ್ನ ಹಾಕಿ ಕೊಡ್ತಾನೆ. ಆಗ ರಾಘು ಒಂದು, ಏನ್ರಿ ಇದು ಒಂದೇ ಎಳ್ನೀರಿಗೆ ಎರಡು ಸ್ಟ್ರಾ ಹಾಕಿ ಕೊಟ್ಟಿದ್ದೀರಾ, ಹೇಗ್ರಿ ಕುಡಿಯೋದು ಅಂತ ಕೇಳಿದಾಗ, ಸಾರ್ ಇದು ನಮ್ದು ಕಪಲ್ ಝೋನು, ಇಲ್ಲಿ ಎಳ್ನೀರ್ ಕೊಡೋದು ನಾವು ಹೀಗೆ, ಕಪಲ್ಸ್ ಬರ್ಲಿ, ಗಂಡ ಹೆಂಡತಿ ಬರ್ಲಿ, ಲವರ್ಸ್ ಬರ್ಲಿ, ಯಾರೇ ಬರ್ಲಿ ಹೀಗೆ ಕೊಡೋದು ಅಂತ ಹೇಳಿದಾಗ, ಓ ಹೌದಾ, ಇದು ಬೇರೆನಾ, ನನಗ್ ಮಾತ್ರ ಬೇಡ ಅಂತ ಹೇಳ್ತಾನೆ. ಆಗ ಆ ವ್ಯಕ್ತಿ, ಸಾರ್ ನಿಮ್ ಜಗಳ ಏನಿದ್ರು ಮನೇಲಿ ಇಟ್ಕೊಳ್ಳಿ, ಇಲ್ಲಿ ಹೊರಗಡೆ ಬಂದಾಗ ಎಳ್ನೀರ್ ಕುಡಿಸಿ ನಿಮ್ ಹೆಂಡ್ತಿನ ನೀವು ಕೂಲ್ ಮಾಡ್ಬೇಕು, ಅದನ್ನ ಬಿಟ್ಟು ನೀವು ಹೀಗೆ ಮುಖ ಮುರ್ಸ್ಕೊಂಡು ನಿಂತ್ಕೊಂಡ್ರೆ ಹೇಗ್ರಿ ಸಾರ್ ಅಂತ ಕೇಳಿದಾಗ, ರೀ ಎಷ್ಟೊಂದೆಲ್ಲ ಮಾತಾಡ್ತೀರಿ, ಸಾಕ್ ಮಾಡ್ರಿ, ಕರ್ಮ ಕುಡಿತೀನಿ ಅಂತ ಹೇಳಿ ರಾಘು ಎಳ್ನೀರ್ನ ಕುಡಿತಾ ಇರ್ತಾನೆ. ಝಾನ್ಸಿಗಂತೂ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಯಾಕಂದ್ರೆ ಝಾನ್ಸಿ ಯಜಮಾನನ್ನ ತುಂಬಾನೇ ಪ್ರೀತಿಸ್ತಾ ಇರ್ತಾಳಲ್ವಾ, ಸೊ ಅದಕ್ಕೋಸ್ಕರ ಅವಳಿಗೆ ತುಂಬಾನೇ ಖುಷಿ ಆಗ್ತಾ ಇರತ್ತೆ. ಸಡನ್ಲಿ ಪ್ರೆಸೆಂಟ್ ಕಾಲಕ್ಕೆ ಬಂದಾಗ ಆ ವ್ಯಕ್ತಿ ರಾಘುನ ನೋಡಿ, ಸರ್ ನಮಸ್ಕಾರ ಸರ್, ಏನ್ ಸರ್ ಇಷ್ಟ ದಿನ ಆದ್ಮೇಲೆ ಬಂದ್ಬಿಟ್ಟಿದ್ದೀರಾ, ತುಂಬಾನೇ ಬದಲಾಗಿರೋ ತರ ಕಾಣ್ತಾ ಇದೆ, ಏನ್ ಸಾರ್ ಆರಾಮ ಅಂತ ಮಾತಾಡ್ತಾ ಇರ್ತಾನೆ. ಈ ಕಡೆ ಝಾನ್ಸಿ ಯಾವ್ದೋ ಫೋನ್ ಕಾಲಲ್ಲಿ ಬ್ಯುಸಿ ಆಗಿರ್ತಾಳೆ. ಆಗ ಝಾನ್ಸಿನ ನೋಡಿ, ಏನ್ ಮೇಡಮ್ ನೀವಾ, ಹೇಗಿದ್ದೀರಾ ಮೇಡಮ್, ಓ ಎಳ್ನೀರ್ ಕುಡಿಯೋಕೆ ಅಂತ ಬಂದ್ರಾ, ನೋಡಿ ಅವತ್ ಬಂದಿರೋ ನೀವು ಇವತ್ ಮತ್ತೆ ನನ್ನ ನೆನ್ಪ್ ಮಾಡ್ಕೊಂಡ್ ಬಂದಿದ್ದೀರಾ ಅಂದ್ರೆ ನೀವು ಎಷ್ಟು ದೊಡ್ಡ ಒಳ್ಳೆ ಮನಸ್ಸಿರೋರು ಮೇಡಮ್, ನೀವು ನಿಜವಾಗ್ಲೂ ತುಂಬಾ ಒಳ್ಳೆ ವ್ಯಕ್ತಿ, ಬನ್ನಿ ಮೇಡಮ್ ನೀವ್ ಹೇಳಿರೋ ತರಾನೇ ಎಳ್ನೀರ್ ಕೊಡ್ತೀನಿ ಅಂತ ಒಂದೇ ಎಳ್ನೀರ್ಗೆ ಎರಡು ಸ್ಟ್ರಾನ ಹಾಕಿ ಕೊಡ್ತಾನೆ. ಅದನ್ನ ನೋಡಿ, ಏ ಇಡಿಯಟ್, ಏನೋ ಇದು ಒಂದೇ ಎಳ್ನೀರ್ಗೆ ಎರಡು ಸ್ಟ್ರಾ ಹಾಕೊಟ್ಟಿದ್ಯಾ, ಏನ್ ತಲೆ ಕೆಟ್ಟಿದ್ಯಾ ಅಂತ ಬೈತಾ ಇರ್ತಾಳೆ. ಆಗ ಆ ವ್ಯಕ್ತಿ, ಮೇಡಮ್ ಈ ಕಾನ್ಸೆಪ್ಟ್ನ ಕ್ರಿಯೇಟ್ ಮಾಡಿರೋರು ನೀವು ಅಲ್ಲ, ಅವತ್ತು ಬಂದಾಗ ನೀವು ಇದೇ ತರ ಹೇಳಿದ್ರಲ್ಲ, ಅದಕ್ಕೆ ಈ ಸಾರಿನೂ ಅದೇ ತರ ಕೇಳ್ತೀರೇನೋ ಅಂತ ಕೊಟ್ಟೆ, ಯಾಕೆ ಮೇಡಮ್ ಇವಾಗ ಬೇಡವಾ ಅಂತ ಕೇಳಿದಾಗ, ಏ ಇಡಿಯಟ್, ನಾನೇ ಯಾವಾಗ ಬಂದಿದ್ದೆ ಇಲ್ಲಿ, ಏನಾದ್ರೂ ತಲೆ ಕೆಟ್ಟಿದ್ಯಾ ನಿನಗೆ ಅಂತ ಕೇಳಿದಾಗ, ಮೇಡಮ್ ಯಾಕೆ ಮೇಡಮ್ ಈ ತರ ಹೇಳ್ತಾ ಇದ್ದೀರಾ, ನೀವಿಬ್ರು ಗಂಡ ಹೆಂಡತಿ ಅಲ್ವಾ, ಅಂದ್ಮೇಲೆ ನೀವು ಈ ತರ ಜಗಳ ಮಾಡ್ಕೊಂಡಿದ್ದೀರಾ, ಓ ಜಗಳ ಮಾಡಿದ್ಮೇಲೆ ನೀವು ಈ ತರ ಮಾತಾಡ್ತಾ ಇದ್ದೀರಾ ಅಂತ ನನಗೆ ಅರ್ಥ ಆಯ್ತು, ಪರವಾಗಿಲ್ಲ ಎಳ್ನೀರ್ ಕುಡ್ಕೊಂಡು ಸಮಾಧಾನ ಆಗಿ ಆರಾಮಾಗಿರಿ, ಯಾಕೆ ಜಗಳ ಮಾಡ್ಕೋತೀರಾ ಅಂತ ಹೇಳಿದಾಗ, ನಿನ್ನ ನಿನ್ನ ಹಾಗೆ ಬಿಟ್ರೆ ಸುಮ್ಮನೆ ಇರಲ್ಲ, ಏನೇನೋ ಮಾತಾಡ್ತೀಯಲ್ಲ ಅಂತ ಹೊಡಿಯೋಕೆ ಅಂತ ಬಂದ್ಬಿಡ್ತಾಳೆ. ಆಗ ರಾಘು, ಮೇಡಮ್ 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 ಬೇಡ ಮೇಡಮ್, ಸುಮ್ಮನೆ ಅವ್ರು ಏನೇನೋ ಮಾತಾಡ್ತಾ ಇದ್ದಾರೆ, ತಪ್ಪು ತಿಳ್ಕೊಬೇಡಿ ಅಂತ ಹೇಳ್ತಾ ಇರುವಾಗ ಸಡನ್ಲಿ ಒಂದು ಕಾಲ್ ಬರುತ್ತೆ ಝಾನ್ಸಿಗೆ. ಆ ಕಾಲಲ್ಲಿ ಅನಿತಾ, ಹಾಯ್ ಝಾನ್ಸಿ, ಹೇಗಿದೀಯಾ ಅಂತ ಕೇಳಿದಾಗ, ಹಾ ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದೀಯಾ ಅಂತ ಝಾನ್ಸಿ ಕೇಳ್ತಾಳೆ. ಅದು ನಾನೇನ್ ಚೆನ್ನಾಗಿದ್ದೀನಿ, ಆದ್ರೆ ನೀನ್ ಹೆಂಗಿರುತ್ತೀಯೋ ಏನಾಗುತ್ತೋ ನಿನ್ ಪರಿಸ್ಥಿತಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ನನಗೇನಾಗುತ್ತೆ ಅಂತ ಝಾನ್ಸಿ ಕೇಳ್ತಾಳೆ. ಅದು ಹಾಗಲ್ಲ, ಅವನು ನಿನ್ನ ಹತ್ರನೇ ಇದ್ದಾನಲ್ವಾ, ನಿನ್ನ ಹತ್ರ ಕೆಲ್ಸಕ್ಕೆ ಬೇರೆ ಸೇರ್ಕೊಂಡಿದ್ದಾನೆ ಅಂದ್ರೆ ನಿನ್ನ ಮರಳು ಮಾಡಕ್ಕೆ ಅವನು ಏನ್ ಬೇಕಾದ್ರೂ ಮಾಡ್ಬೋದು, ಅದಕ್ಕೆ ನನಗೆ ಭಯ ಆಗ್ತಾ ಇದೆ. ಅವನು ಪ್ರೀ ಪ್ಲಾನ್ ಮಾಡಿ ನಂಬ್ಸೋ ತರ ಏನಾದ್ರೂ ಕ್ರಿಯೇಟ್ ಮಾಡ್ತಾನೆ, ನೀನ್ ಅದನ್ನೆಲ್ಲ ನಂಬಕ್ ಹೋಗ್ಬೇಡ, ಅವನಿಂದ ನೀನು ಸ್ವಲ್ಪ ದೂರನೇ ಇರು ಅಂತ ಅನಿತಾ ಸುಳ್ಳು ಸುಳ್ಳಾಗಿ ಏನೇನೋ ಹೇಳ್ತಾ ಇರ್ತಾಳೆ. ಆಗ ಝಾನ್ಸಿಗೆ ಕ್ಲಾರಿಟಿ ಸಿಗ್ತಾ ಇರುತ್ತೆ. ಓ, ಇದೆಲ್ಲ ಅವಂದೇ ಪ್ಲಾನಾ, ಎಳ್ನೀರವನ್ಗೆ ಇದೇ ಅವನೇ ಈ ತರ ಏನಾದ್ರು ಹೇಳಿ ಮಾಡ್ಸಿದಾನಾ, ಓ ಇವನ್ನ ಪಟಾಯ್ಸಕ್ ನೋಡ್ತಾ ಇದ್ದಾನಾ ಅಂತ ಏನೇನೋ ಹುಚ್ಚುಚ್ಚಾಗಿ ಥಿಂಕ್ ಮಾಡ್ತಾ ಇರ್ತಾಳೆ ಝಾನ್ಸಿ. ಈ ಕಡೆ ರಾಘು ಹತ್ರ ವ್ಯಕ್ತಿ ಬಂದು, ಏನ್ ಸರ್ ಮೇಡಮ್ ಅವರು ಈ ತರ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಇಲ್ಲ, ಅದೊಂದು ದೊಡ್ಡ ಟ್ರಾಜಿಡಿನೇ ನಡೆದೋಗಿದೆ, ಅವ್ರ ಜೀವನದಲ್ಲಿ ನಡೆದಿರೋ ಕೆಲವೊಂದು ಘಟನೆಗಳು ಅವ್ರಿಗೆ ನೆನಪನೇ ಇಲ್ಲ, ಅಂದ್ಮೇಲೆ ನೀನೆಲ್ಲ ಹೇಳ್ತಾ ಇರೋದು ವೇಸ್ಟ್, ಅವ್ರಿಗೆ ಯಾವ್ದೂ ನೆನಪಿಲ್ಲ ಅಂತ ನಡೆದಿರೋ ಪ್ರತಿಯೊಂದು ಘಟನೆನೂ ರಾಘು ಆ ವ್ಯಕ್ತಿ ಮುಂದೆ ಹೇಳ್ತಾನೆ. ಓ, ಇಷ್ಟೆಲ್ಲ ನಡೀತಾ, ತಪ್ಪಾಯ್ತು ಸರ್, ನಮ್ಗೆ ಗೊತ್ತೇ ಆಗ್ಲಿಲ್ಲ, ಅವರೇ ಮೇಡಮ್ ಅವರು, ಹಳೆ ಮೇಡಮ್ ಅವರು ಅನ್ಕೊಂಡು ಏನೇನೋ ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸಿ ಅಂತ ಹೇಳ್ತಾರೋ. ಆಗ ಝಾನ್ಸಿ ಅಲ್ಲಿಗೆ ಬರ್ತಾಳೆ. ಏ ಏನೋ ಹೇಳ್ತಾ ಇದ್ದೆ ಯಾವಾಗ್ಲೇ, ಏನ್ ಹೇಳೋ, ಯಾರೋ ಅವನ್ ಹುಡುಗಿ ಅಂತ ಕೇಳ್ತಾ ಇರುವಾಗ, ಮೇಡಮ್ ಅದು ತಪ್ಪಾಯ್ತು ಮೇಡಮ್, ಕೆಲವೊಂದ್ ಜನ ಇದೇ ತರ ಬರ್ತಾರಲ್ವಾ, ಅದಕ್ಕೆ ಅದೇ ತರ ಮಾತಾಡ್ದೆ, ಹೊಟ್ಟೆ ಜೀವನಕ್ಕೋಸ್ಕರ ಏನಾದ್ರು ಮಾತಾಡ್ತೀನಿ ಮೇಡಮ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ಗೊತ್ತಿಲ್ಲದೆ ತಪ್ಪು ನಡೆದೋಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ ಮೇಡಮ್ ಅಂತ ಹೇಳಿದಾಗ, ಸರಿ ಆಯ್ತು ಅಂತ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಪ್ರಣವ್ ಏನೋ ದೊಡ್ಡದಾಗಿ ಪ್ಲಾನ್ ಮಾಡ್ತಾ ಇರ್ತಾನೆ. ಕೆಲವೊಂದು ರೌಡಿಗಳನ್ನ ಕರ್ಸಿರ್ತಾನೆ. ಆಗ ರೌಡಿಗಳು, ಏನ್ ಸಾರ್ ಏನ್ ಕೆಲ್ಸ ಆಗ್ಬೇಕಿತ್ತು, ಏನು ಕಾಲ್ ತೆಗಿಬೇಕಿತ್ತಾ, ತಲೆ ತೆಗಿಬೇಕಿತ್ತಾ, ಕೈ ತೆಗಿಬೇಕಿತ್ತಾ ಅಂತ ಪ್ರಣವ್ನ ಕೇಳ್ತಾ ಇರ್ತಾರೆ. ಆಗ ಪ್ರಣವ್, ಏ ಅದೆಲ್ಲ ಮಾಡಕ್ ಹೋಗ್ಬೇಡ್ರಪ್ಪ, ನಾನು ಹೇಳಿರೋ ಕೆಲ್ಸ ಅಷ್ಟೇ, ಈ ಹುಡುಗಿನ ಕಿಡ್ನಾಪ್ ಮಾಡ್ಬೇಕು, ಅವಳನ್ನ ತಂದು ನನ್ನ ಹತ್ರ ಒಪ್ಸಿದ್ರೆ ಆಮೇಲೆ ಮುಂದಿನ ನಾನ್ ನೋಡ್ಕೋತೀನಿ, ಒಟ್ನಲ್ಲಿ ಆ ಹುಡುಗಿ ನನ್ಗೆ ಇಂಪ್ರೆಸ್ ಆಗ್ಬೇಕು, ಅದೇ ತರ ಮಾಡ್ಬೇಕಷ್ಟೇ, ಮತ್ತೇನು ಮಾಡ್ಬಾರ್ದು ಅಂತ ಹೇಳಿದಾಗ, ಓ ಹಾಗಾ, ಸರಿ ಸರಿ ಬಿಡಿ ಸರ್, ನಮ್ಗೆ ಅರ್ಥ ಆಯ್ತು ಅಂತ ಹೇಳಿ ರೌಡಿಗಳು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರಾಮಾಚಾರಿ ತುಂಬಾನೇ ಡೀಪ್ ಆಗಿ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಮನೆಯವರೆಲ್ಲರೂ ಏನಾಯ್ತು ಅಂತ ಕೇಳಿದಾಗ, ರಾಘವ್ ಅವ್ರನ್ನ ಆಫೀಸಿಂದ ಹೊರಗೆ ಹಾಕ್ಬೇಕು ಅಂತ ಸುಳ್ಳು ಸುಳ್ಳು ಅವ್ರ ಮೇಲೆ ಏನೋ ಕಳ್ತನದ ಆರೋಪ ಹೊರಿಸಿದ್ರಂತೆ, ಆದ್ರೆ ಹೇಗೋ ದೇವ್ರ ದಯದಿಂದ ಅವರು ಕಳ್ತನ ಮಾಡಿಲ್ಲ ಅಂತ ಪ್ರೂಫ್ ಆಯ್ತಂತೆ ಅಂತ ಹೇಳಿದಾಗ, ಯಾರು ಈ ತರ ಮಾಡ್ತಾ ಇರೋದು ಅಂತ ಎಲ್ರು ಥಿಂಕ್ ಮಾಡ್ತಾ ಇರ್ತಾರೆ. ಆಗ ರಾಮಾಚಾರಿ, ಓ ಖಂಡಿತ ಇದು ಅವ್ರದೇ ಕೆಲ್ಸ, ಅವ್ರ ಅತ್ತೆ ಇದಾರಲ್ಲ ಆ ತುಳಸಿ ಅವ್ರದೇ ಇರ್ಬೋದು ಅಂತ ನನಗೆ ಡೌಟ್ ಬರ್ತಾ ಇದೆ. ಹೇಗಾದ್ರೂ ಮಾಡಿ ಅವ್ರನ್ನ ಇದರಿಂದ ನಾವು ಬಚಾವ್ ಮಾಡ್ಬೇಕು. ಏನಾದ್ರೂ ಪ್ಲಾನ್ ಮಾಡಿ ಝಾನ್ಸಿನ ಮತ್ತು ರಾಘುನ ಒಂದ್ ಮಾಡ್ಬೇಕು. ಝಾನ್ಸಿಗೆ ಹಳೆ ನೆನಪೆಲ್ಲ ಬರೋ ತರ ನಾವು ಮಾಡೋಣ ಅಂತ ಮಾತಾಡ್ಕೋತಾ ಇರ್ತಾರೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.